So hey guys, welcome back to my channel. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ನಾವು ಕೇರಳದಲ್ಲಿ ಇರೋ ಮನೇನ home tour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಇವತ್ತು ಈ ವಿಡಿಯೋದಲ್ಲಿ home tour ಮಾಡ್ತಾ ಇದ್ದೀನಿ. ನಾನು ಏನು ಸ್ಪೆಷಲಾಗಿ ಏನೂ ಅರೇಂಜ್ ಮಾಡಿದ್ದಿಲ್ಲ, ನಾವು ಏನು ಹೆಂಗಿದ್ದೀನೋ ಹೆಂಗೆ ಇಟ್ಕೊಂಡಿದ್ದೀನೋ ಹಂಗೆ ತೋರಿಸ್ತಾ ಇದ್ದೀನಿ. ಸೊ ಪ್ಲೀಸ್ ಯಾರು ಬೇಜಾರು ಮಾಡ್ಕೋಬೇಡಿ, ಏನಾದರೂ ಇದ್ದರೆ ಹೆಂಗಾದರೂ ಇದ್ದರೆ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೊರಗಡೆಯಿಂದ ಸ್ಟಾರ್ಟ್ ಮಾಡೋಣ. ಇದು ಈ ಮನೆಯ ಔಟ್ಲುಕ್ಕು, ಓಕೆನಾ? ಇದು ಈಗ ಹೊರಗಡೆಯಿಂದ ಈ ರೀತಿ ಇದೆ. ನಾವು ಈಗ ಒಳಗಡೆ ಹೋದರೆ ಇದು ಮೇಯ್ನ್ ಗೇಟು. ಇದು ಈ ಈ ಕಡೆಯಿಂದ ನಾವು ಎಲ್ಲಾದರೂ ಹೊರಗಡೆ ಹೋದರೆ ಮೇಯ್ನ್ ರೋಡಿಂದ ಈ ಈ ರೀತಿ ಬರೋದು ಈ ರೋಡಲ್ಲಿ. ನೆಕ್ಸ್ಟು ಇದು ಮೇಯ್ನ್ ಗೇಟು. ಇಲ್ಲಿ ಮೇಯ್ನ್ ಗೇಟಲ್ಲಿ ಬಂದರೆ ಇಲ್ಲಿ ಓನರು ಇದನ್ನೆಲ್ಲ ಚಿಕ್ಕ ಚಿಕ್ಕದಾಗಿ ಪಾರ್ಟ್ಸ್ ಎಲ್ಲ ಹಾಕ್ ಹಾಕ್ಕೊಂಡಿದ್ದಾರೆ. ಎಲ್ಲ ಚಿಕ್ಕದಾಗಿ ಪಾರ್ಟ್ಸಲ್ಲಿ ಪ್ಲ್ಯಾಂಟ್ ಎಲ್ಲ ಹಾಕ್ ಹಾಕ್ಕೊಂಡಿದ್ದಾರೆ. ಇದು ಓನರ್ ಮನೆ ಕೆಳಗಡೆ, ಇದು ಓನರ್ ಮನೆ. ನಾವು ಮೇಲ್ಗಡೆ ಇರೋದು, ಅಲ್ಲಿ ಮೇಲ್ಗಡೆ ಅದು ಕಾಣಿಸ್ತಾ ಇದೆಯಲ್ಲ ಅಲ್ಲಿ ಇರೋದು. ಸೊ ದೊಡ್ಡದಾಗೆ ಇದೆ ಮನೆ, ಬಟ್ ನಮಗೆ ಅದು ಕ್ಲೀನ್ ಮಾಡೋದಕ್ಕಾಗಲ್ಲ ಅಷ್ಟೇ. ನೋಡಿ ಇದೆಲ್ಲ ಪಾರ್ಟ್ಸ್ ಹಾಕ್ಕೊಂಡಿದ್ದಾರೆ, ಪಾರ್ಟ್ಸಲ್ಲಿ ಪ್ಲ್ಯಾಂಟ್ಸ್ ಹಾಕ್ಕೊಂಡಿದ್ದಾರೆ ಇದೆಲ್ಲ. ಮತ್ತು ಈ ಕಡೆ ಬಂದರೆ ಇಲ್ಲಿ ನೆಕ್ಸ್ಟು ಇಲ್ಲಿ ಇಲ್ಲಿ ಕಾರ್ ಪಾರ್ಕಿಂಗಿಗೆ ಇಲ್ಲೊಂದು ಹತ್ರ ಜಾಗ ಇದೆ. ನೆಕ್ಸ್ಟು ನಾವು ನಾವು ನಿಲ್ಲಿಸ್ಕೊಳ್ಳೋಕ್ಕೆ ಇದು ಇಲ್ಲೊಂದು ಹತ್ರ ಜಾಗ ಇದೆ ಇದು, ಓಕೆನಾ? ಇದು ಕಾರ್ ಪಾರ್ಕಿಂಗಿಗೆ ಜಾಗ ನಮಗೆ. ನೆಕ್ಸ್ಟು ಇಲ್ಲಿ ಇಲ್ಲಿಂದಲೇ ನಾವು ಎಂಟ್ರೆನ್ಸು, ಈ ಸ್ಟೆಪ್ಸ್ ಹತ್ಕೊಂಡು ಹೋದರೆ ಅಲ್ಲಿ ಮೇಲ್ಗಡೆ ನಮಗೆ ಎಂಟ್ರೆನ್ಸ್ ಸಿಗುತ್ತೆ. ಇದು ಡೂಪ್ಲೆಕ್ಸ್ ಮನೆ, ಇವರು ಡೂಪ್ಲೆಕ್ಸ್ ಥರ ಕಟ್ಟಿದ್ದಾರೆ. ಇಲ್ಲಿ ಈ ಕಡೆಯಿಂದನೂ ಇವರಿಗೆ ಓನರ್ಗೆ ಇಲ್ಲಿಂದ ಎಂಟ್ರೆನ್ಸ್ ಇದೆ. ನಾವು ಕೂಡ ಬರೋದಕ್ಕೆ ಅಲ್ಲಿ ಸಪ್ರೇಟ್ ಡೋರನ್ನು ಇಟ್ಟಿದ್ದಾರೆ. ಸೊ ನಾವು ಬಂದರೆ ಇಲ್ಲಿ ಫಸ್ಟು ನಾನಿಲ್ಲಿ ಚಪ್ಪಲ್ ಸ್ಟ್ಯಾಂಡ್ ಇಟ್ಟಿದ್ದೆ ಇಲ್ಲಿ. ನೆಕ್ಸ್ಟು ನೋಡಿ ಇದು ಒಂದು ಚಿಕ್ಕದಾಗಿ ಬಾಲ್ಕನಿ ಥರ ಇದೆ ಇಲ್ಲಿ, ಒಂದು ಚಿಕ್ಕದಾಗಿ ಬಾಲ್ಕನಿ ಥರ ಇದೆ. ನಾನಿಲ್ಲಿ ಪ್ಲ್ಯಾಂಟ್ಸ್ ಆ ಥರ ಏನೂ ಹಾಕ್ಕೊಂಡಿಲ್ಲ ನಾವು, ಯಾಕಂದರೆ ಸರಿಯಾಗಿ ಇರೋದಿಲ್ಲ, ನಾವು ಆವಾಗವಾಗ ಊರಿಗೆ ಹೋಗ್ತಾ ಇರ್ತೀವಿ, ಒಂದೊಂದು ಮಂತ್ ಆಗ್ತಾ ಇರುತ್ತೆ ಬರೋದಕ್ಕೆ. ಸೊ ಅದಕ್ಕೆ ಪ್ಲ್ಯಾಂಟ್ಸ್ ಏನೂ ಹಾಕ್ಕೊಂಡಿಲ್ಲ, ಅಲ್ಲೇ ಕೆಳಗಡೆ ಹಾಕಿರೋದು ಅಷ್ಟೇ. ಸೊ ಇದು ಬಾಲ್ಕನಿ. ನೆಕ್ಸ್ಟು ಇದು ಬಂದರೆ ಇಲ್ಲಿ ಸ್ಟೋರ್ ರೂಮ್, ಇಲ್ಲೊಂದು ರೂಮ್ ಥರ ಇದೆ. ಇಲ್ಲಿ ಸ್ಟೋರ್ ರೂಮ್ ಥರ, ಅಂದರೆ ನಾವು ಶಿಫ್ಟ್ ಆಗ್ತಾನೆ ಇರ್ತೀವಲ್ಲ, ಸೊ ಬಾಕ್ಸ್ಗಳಲ್ಲಿ ಏನೇನೋ ಇಟ್ಕೊಂಡಿರೋ ಸಾಮಾನುಗಳೆಲ್ಲ ಹಂಗೆ ಇಟ್ಟಿದ್ದೀವಿ. ಎಷ್ಟು ಬೇಕೋ ಅಷ್ಟು ಮಾತ್ರ ತೆಗೆದಿಟ್ಕೊಂಡಿದ್ವಿ. ನೆಕ್ಸ್ಟು ನೋಡಿ ಇದು ಇದು ಮೇಯ್ನ್ ಡೋರು. ಇಲ್ಲಿ ಬಂದರೆ ಹಾಲು. ನಮ್ಮ ಜೊತೆ ನೋಡಿ ಯಾವಾಗಲೂ ಟಿ ವಿ ನೋಡ್ತಾ ಇರ್ತಾನೆ. ಇಲ್ಲಿ ಟಿ ವಿ ಇಟ್ಟಿದ್ದೀವಿ. ಇಲ್ಲಿ ಇದನ್ನೆಲ್ಲ ನಾವೇ ರೆಡಿ ಮಾಡಿಸ್ಕೊಂಡಿದ್ದು. ಇಲ್ಲಿ ಸ್ಟ್ಯಾಂಡ್ ಆ ಥರ ಏನೂ ಇರಲಿಲ್ಲ. ಸೊ ಇಲ್ಲಿ ಟಿ ವಿಗೆ ಇದು ಇದು ಬಂದಿದೆಯಲ್ವ, ಅದನ್ನು ನಾವೇ ರೆಡಿ ಮಾಡಿಸ್ಕೊಂಡು ಆಮೇಲೆ ಹಾಕಿಸ್ಕೊಂಡಿದ್ದು.
ಸೊ ಇದು ಹಾಲು ತುಂಬಾ ದೊಡ್ಡದಾಗಿದೆ. ಇದು ಆಲ್ಮೋಸ್ಟು ಒಂದು three three B H K room, three B H K ಮನೆ. ಬಟ್ ನಮಗೆ ಒಂದತ್ರ ಕ್ಲೀನ್ ಮಾಡೋಷ್ಟೊತ್ತಿಗೆ ಇನ್ನೊಂದು ಹತ್ರ ಗಲೀಜಾಗಿರುತ್ತೆ ಆ ರೀತಿ. ಮತ್ತು ಇಲ್ಲಿ ಹಾಲಲ್ಲಿ ಬಂದರೆ ಇಲ್ಲಿ ಒಂದು ವಾಶ್ರೂಮ್ ಇದೆ, ಹಾಲಲ್ಲಿ ಒಂದು ವಾಶ್ರೂಮ್ ಇದೆ. ಮತ್ತು ನೆಕ್ಸ್ಟು ಈ ಕಡೆ ಹೋಗೋಣ. ಇಲ್ಲಿ ಒಂದು ರೂಮ್ ಇದೆ, ಇದು ಆಫೀಸ್ ರೂಮ್ ಥರ. ನನ್ನ ಹಸ್ಬೆಂಡು ಇಲ್ಲಿ ವರ್ಕ್ ಮಾಡ್ಕೊತಿರ್ತಾರೆ. ಸೊ ಅವ್ರಿಗೊಂದು ಟೇಬಲ್ಲು ಒಂದು ಚೇರ್ ಇಟ್ಕೊಂಡಿರ್ತಾರೆ ಯಾವಾಗ್ಲೂ. ಮತ್ತು ಅವ್ರದ್ದು ಆಫೀಸ್ದು ಏನಾದರೂ ವರ್ಕ್ ಮಾಡ್ಕೊಳ್ಳೋದಂಥ ಡಾಕ್ಯುಮೆಂಟ್ಸ್ ಏನಾದರೂ ಇದ್ದರೆ ಇಲ್ಲೇ ಇಟ್ಕೊಂಡಿರ್ತಾರೆ. ಅಲ್ಲೊಂದು ಕಬೋರ್ಡ್ ಇದೆ, ಅಲ್ಲಿ ಅವ್ರದ್ದೆಲ್ಲ ಬಟ್ಟೆ ಇಟ್ಕೊಂಡಿದ್ದಾರೆ. ಅಂದರೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದಾರೆ ಅಲ್ಲೊಂದು ಸ್ವಲ್ಪ. ಮತ್ತು ಇದೆ ನೋಡಿ ನಂದು, ನಾನು ಸದ್ಯಕ್ಕೆ ಇದರೊಳಗೆ ನಾನು ಇದನ್ನೇ ಹೆಲ್ಪ್ ತಗೊಂಡೇ ವೀಡಿಯೋಸ್ ಮಾಡೋದು. ಯಾಕಂದರೆ ಟ್ರೈಪಾಡ್ ಇದೆ, ಬಟ್ ಟ್ರೈಪಾಡ್ ಇಟ್ಕೊಂಡ್ರೆ ಅದು ಅಷ್ಟೊಂದು ತುಂಬ ಡೆಲಿಕೇಟ್ ಆಗಿದೆ, ಅದನ್ನು ಇಟ್ಕೊಂಡು ವೀಡಿಯೋಸ್ ಮಾಡೋದಕ್ಕಾಗಲ್ಲ. ನಮ್ಮ ಜೊತೆ ಯಾವಾಗಲೂ ಬಂದುಬಿಟ್ಟು ಅದನ್ನು ಬೀಳ್ಸೋದು ಆ ಥರ ಮಾಡ್ತಾ ಇರ್ತಾರೆ. ಸೊ ಸದ್ಯಕ್ಕೆ ಇದನ್ನು ಇಟ್ಕೊಂಡೆ ನಾನು ವೀಡಿಯೋಸ್ ಮಾಡೋದು. ನೆಕ್ಸ್ಟ್ ಬಂದರೆ ಇಲ್ಲೊಂದು ಸಿಂಕ್ ಇದೆ. ಈಗ ವಾ ಬೆಡ್ರೂಮ್ಗೆ ಹೋಗೋಣ. ಇದೆ ನೋಡಿ, ಇದು ಮೇಯ್ನ್ ಬೆಡ್ರೂಮ್. ಈ ವಾಶ್ ಮಾಡಿರೋ ಬಟ್ಟೆಗಳಿನ್ನ ಇಲ್ಲೇ ಇದ್ದಾವೆ, ಎಲ್ಲ ಮಡ್ಚಿಡಬೇಕು. ಸೊ ಇದೊಂದು ರೂಮು. ಮತ್ತು ಇಲ್ಲಿ ಕಬೋರ್ಡ್ಸ್ ಇದೆ, ಇಲ್ಲೊಂದು ಕಬೋರ್ಡ್ ಇದೆ. ಇಲ್ಲಿ ನಾವು ಬಟ್ಟೆಗಳೆಲ್ಲ ಇಟ್ಕೊಂಡಿದ್ದೀವಿ. ನಮ್ಮದು ಎಲ್ಲರದ್ದು ಆಲ್ಮೋಸ್ಟ್ ಇಲ್ಲೇ ಇಟ್ಟಿದ್ದೀನಿ. ನಾವು ಅವಾಗವಾಗ ಶಿಫ್ಟ್ ಆಗ್ತಾನೆ ಇರ್ತೀವಲ್ಲ, ನಾನು ಜ ಅದಕ್ಕೆ ಜಾಸ್ತಿ ಏನು ತಗೊಬಂದಿರಲ್ಲ, ಊರಲ್ಲಿ ಊರಲ್ಲೇ ಇಟ್ಟಿರ್ತೀನಿ ಇದು ಆಲ್ಮೋಸ್ಟು. ಇದು ರೂಮು, ನಾವಿಲ್ಲೇ ಮಲ್ಕೊಳ್ಳೋದು. ಸೊ ಬಂದರೆ ನೆಕ್ಸ್ಟು ಇಲ್ಲಿ ದೇವ್ರದ್ದೆಲ್ಲ ಇಟ್ಟಿದ್ದೀನಿ, ದೇವ್ರ ಗೂಡು. ಅಂದರೆ ಇಲ್ಲಿ ಸಪ್ರೇಟು ದೇವ್ರ ಮನೆ ಆ ಥರ ಏನೂ ಇಲ್ಲ. ಸೊ ಅದಕ್ಕೆ ಇಲ್ಲೇ ದೇವ್ರಿಗೆ ಒಂದು ಗೂಡು ಥರ, ಅಂದರೆ ಇಲ್ಲಿ ಒಂದು ಕಬೋರ್ಡ್ ಥರ ಇತ್ತಲ್ಲ, ಸೊ ಇಲ್ಲಿನೇನು ವೇಸ್ಟ್ ಆಗುತ್ತೆ ಅಂತ ಇಲ್ಲೇ ಒಂದು ರೂ ಒಂದು ಗೂಡಿನಲ್ಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲೇ ದೇವ್ರ ಫೋಟೋಸ್ ಎಲ್ಲ ಇಟ್ಟಿದ್ದೀನಿ ನಾನು. ಇವರು ಸಪ್ರೇಟು ದೇವ್ರ ಮನೆ ಆ ಥರ ಏನೂ ಮಾಡ್ಕೊಂಡಿಲ್ಲ ಇಲ್ಲಿ. ಇಲ್ಲಿ ಜಾಸ್ತಿ ಪೂಜೆ ಮಾಡೋದೇ ಒಂಥರ, ಅವರು ಜಾಸ್ತಿ ಕ್ರಿಶ್ಚಿಯನ್ಸ್ ಜಾಸ್ತಿ ಇದ್ದಾರೆ. ಬಟ್ ನಾವು ಕೊ ನಮಗೆ ಕೊಟ್ಟಿರೋ ಮನೆಯವರು ಹಿಂದೂನೇ, ಒಬ್ಬ ಅಂಕಲು ಒಬ್ಬ ಆಂಟಿ ಇದ್ದಾರೆ. ಮತ್ತು ಇಲ್ಲಿ ಒಂದು ಯಾವಾಗಲೂ ಏನು ನಿಲ್ಸಿರ್ತಾನೆ ಒಂದು ಸೈಕಲ್ಲು ಮತ್ತು ಒಂದು ಒಂದು ಹಾರ್ಸ್ ಇದೆ, ಅದನ್ನ ಯಾವಾಗಲೂ ಇಲ್ಲಿ ಮೂಲೆಯಲ್ಲಿ ನಿಲ್ಸಿರ್ತಾನೆ. ಇಲ್ಲ ಅಂದರೆ ಯಾವಾಗಲೂ ಇಲ್ಲಿ ಆಟ ಸಾಮಾನುಗಳು ಹರಡ್ಕೊಂಡಿರ್ತಾನೆ. ಅಲ್ಲೆಲ್ಲ ಅವ್ನು ಬರೀ ಆ ಕಬೋರ್ಡ್ ತುಂಬ ಬರೀ ಅವನದು ಆ ಶೋಕೇಸ್ನಲ್ಲಿ ಅವನದೆಲ್ಲ ಬರೀ ಆಟ ಸಾಮಾನೇ ಅವನದೇ ತುಂಬ್ಕೊಂಡು ಇಟ್ಕೊಂಡಿದ್ದಾನೆ. ನೆಕ್ಸ್ಟು ಕಿಚನ್ನು, ಇದೇ ಕಿಚನ್ ನೋಡಿ. ಇನ್ನು ಸಿಂಕಲ್ಲೆಲ್ಲ ಪಾತ್ರೆಗಳು ಹಂಗೆ ಇದ್ದಾವೆ, ತೊಳಿಬೇಕು. ಇದು ಉದ್ದಕ್ಕಿದೆ, ಒಂದೇ ಒಂಥರ ಓಣಿ ಥರ ಇದೆ ಕಿಚನ್ನು. ಇಲ್ಲಿ ಇಲ್ಲಿ ಬಂದರೆ ಇಲ್ಲಿಗೆ ಫ್ರಿಡ್ಜ್ ಇಟ್ಕೊಂಡಿದ್ದೀವಿ, ಅಲ್ಲಿ ವಾಟರ್ ಫಿಲ್ಟ್ರು.
ಮತ್ತು ಹಿಂಗೆ ಹೋದರೆ ಇಲ್ಲೊಂದು ಸ್ಟೋರ್ ರೂಮ್ ಥರ ಇದೆ. ಹಿಂಗೆ ಉದ್ದಕ್ಕೆ ಹೋದರೆ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಮತ್ತು ಏನು ಬೇಕಾಗದೆ ಬೇಡದೇ ಇರೋವಂಥ ವಸ್ತುಗಳೇನಾದರೂ ಇದ್ದರೆ ಅವನ್ನು ಇಲ್ಲೇ ಇಟ್ಟಿದ್ದೀವಿ. ಯಾಕಂದರೆ ನಾವು ವಾಶ್ ಮಾಡ್ತಾ ಇರ್ತೀವಲ್ಲ ಬಟ್ಟೆಗಳು ಎಲ್ಲ, ಕ್ಲಿಪ್ಸು ಅದು ಇದು ಬಕೆಟ್ಸ್ ಎಲ್ಲ ಇರುತ್ತಲ್ಲ, ಅದನ್ನು ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಒಂದು ಬ್ಯಾಕ್ ಡೋರ್ ಇದೆ. ಇಲ್ಲಿ ಬ್ಯಾಕ್ ಡೋರಲ್ಲಿ ಹೋದರೆ ಹೊರ್ಗಡೆಗೆ ಹೋಗ್ತೀವಿ ನೋಡಿ. ಈ ಥರ ಬ್ಯಾಕ್ ಡೋರಲ್ಲಿ ಹೋದರೆ ಹೊರ್ಗಡೆಗೆ ಹೋಗ್ತೀವಿ. ಇಲ್ಲಿ ತುಂಬಾ ಚೆನ್ನಾಗಿದೆ, ತುಂಬಾ ದೊಡ್ಡದು ಮನೆ. ನಾವೀಗಂತೂ ಒಂದು ಕಡೆ ಕ್ಲೀನ್ ಮಾಡಿದರೆ ಇನ್ನೊಂದು ಕಡೆ ಎಲ್ಲ ಗಲೀಜಾಗಿರುತ್ತೆ. ಮೊದಲೇ ಇಲ್ಲೆಲ್ಲ ಫಂಗಸ್ಸು, ಯಾವಾಗಲೂ ಮಳೆ ಬರ್ತಾ ಇರುತ್ತೆ. ಕ್ಲೀನ್ ಮಾಡಿ ಕ್ಲೀನ್ ಮಾಡಿನೇ ಸಾಕಾಗುತ್ತೆ ನೋಡಿ. ಇದು ಇಲ್ಲೂ ಅಷ್ಟೇ, ಇಲ್ಲಿ ಓನರ್ ಕೆಳಗಡೆ ಅವ್ರಿಗೆ ಏನೋ ವಾಶ್ ಮಾಡ್ಕೊಳ್ಳೋಕ್ಕೋ ಏನಕ್ಕಾದರೂ ಹೊರಗಡೆ ಅಲ್ಲೆಲ್ಲ ಸ್ಪೇಸ್ ಬಿಟ್ಕೊಂಡಿದ್ದಾರೆ. ನಮಗೆ ಇಲ್ಲಿ ಬಂದರೆ ಈ ಥರ ಹೊರಗಡೆ ಹಿಂಗೆ ಕಾಣುತ್ತೆ. ನೆಕ್ಸ್ಟು ಇದು ಮೇಲ್ಗಡೆ ಹೋಗೋಕ್ಕೆ ಮಾಡಿ ಮೇಲಕ್ಕೆ ಇಲ್ಲಿ ಸ್ಟೆಪ್ಸ್ ಇದ್ದಾವೆ. ನಡಿ ಜೊತೆ ಒಳಗಡೆ ನಡಿ. ಸೊ ನೋಡಿದ್ರಲ್ವಾ, ಈಗ ಈ ಥರ ಬ್ಯಾಕ್ ಡೋರಿಂದ ಬಂದರೆ ಈ ಥರ ಇರುತ್ತೆ. ಫುಲ್ ಓಣಿ ಥರ ಇದೆ ಇದು ಕಿಚನ್ನು, ಫುಲ್ ಉದ್ದಕ್ಕಿದೆ. ಇಲ್ಲಿ ಗಾಳಿನೇ ಆಡೋದಿಲ್ಲ. ಅವ್ರ ಕಿಟಕಿ ನೋಡಿ ಅವ್ರು ಯಾವ ಥರ ಕಟ್ಸಿದ್ದಾರೆ, ಗಾಳಿನೇ ಆಡೋದಿಲ್ಲ. ಇಲ್ಲಂತೂ ಮೊದಲೇ ಹುಮಿ ಹ್ಯುಮಿಡಿಟಿ ಜಾಸ್ತಿ ಯಾವಾಗ್ಲೂ, ಈ ಒಂಥರ ಗಾಳಿನೇ ಬರೋದಿಲ್ಲ ಇಲ್ಲಂತೂ. ಇಲ್ಲಿ ನಾನು ಅಡುಗೆ ಮಾಡಬೇಕು ಅಂದ್ರೇ ಸಾಕು ಸಾಕಾಗದಂಗೆ ಆಗ್ಬಿಡುತ್ತೆ ನೋಡಿ. ಹಾಲು, ನೆಕ್ಸ್ಟ್ ಅಲ್ಲಿ ರೂಮ್ ಬರುತ್ತೆ, ಇಲ್ಲೊಂದು ಸಿಂಕು, ಈ ಕಡೆ ಒಂದು ರೂಮು, ನೆಕ್ಸ್ಟ್ ಹಿಂಗೆ ಹೊರಗಡೆ ಹೋಗೋದಷ್ಟೆ ನೋಡಿ. ಅವ್ರ ಜೊತೆ ಆಟ ಆಡ್ತಾ ಇದ್ದಾನೆ. ಇದು ಮೈನ್ ಮೈನ್ ಗೇಟ್ ಈ ಥರ ಬರುತ್ತೆ ಇಲ್ಲಿ. ಸೊ ನೋಡಿದ್ರಲ್ವ ನಾವಿರೋ ಮನೆ ಯಾವ ಥರ ಇದೆ ಇಲ್ಲಿ ಕೇರಳದಲ್ಲಿ ಅಂತ. ಚೆನ್ನಾಗಿದೆ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅಥವಾ ಇಷ್ಟ ಆಗಿಲ್ದಿದ್ರೆ ಬೇಜಾರು ಮಾಡ್ಕೋಬೇಡಿ. ನಾನು ಹೇಗಿತ್ತು ಹಾಗೇ ತೋರಿಸಿದ್ದೀನಿ, ನಾನೇನು ಮತ್ತೆ ಅರೇಂಜ್ ಮಾಡೋದಕ್ಕೆ ಹೋಗಲಿಲ್ಲ. ಮತ್ತು ನಾವು ಇಲ್ಲಿ ಏನಕ್ಕೆ ಫರ್ನಿಚರ್ಸ್ ಏನು ಇಟ್ಕೊಂಡಿಲ್ಲ ಅಂದರೆ, ನಾವು ಅಲ್ಲಿ ಅಲ್ಗೂ ಅಲ್ಗೂ ಇಲ್ಗೂ ಶಿಫ್ಟ್ ಆಗ್ತಾನೆ ಇರ್ತೀವಿ, ಎಲ್ಲಿರ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಇದು ಆಲ್ರೆಡಿ ನಾವು ಮೂರನೇ ಸ್ಟೇಟ್ ನಾವು ಇಲ್ಲಿರೋದು. ನಾವು ಫಸ್ಟು ತಮಿಳ್ನಾಡಲ್ಲಿದ್ವಿ, ನೆಕ್ಸ್ಟು ಮಹಾರಾಷ್ಟ್ರ, ಈಗ ನನ್ನ ಹಸ್ಬೆಂಡಿಗೆ ಟ್ರಾನ್ಸ್ಫರ್ ಆಗ್ತಾನೆ ಇರ್ತೈತೆ. ಯಾವ ಇಯರಲ್ಲಿ ಎಲ್ಲಿರ್ತೀವಿ ಅನ್ನೋದೇ ಗೊತ್ತಾಗಲ್ಲ. ಈಗ ಇಲ್ಲಿ ಸ ಈಗ ಈಗ ಅಟ್ ಪ್ರೆಸೆಂಟು ಈಗ ಕೇರಳದಲ್ಲಿ ಇರ್ತೀವಿ, ನೆಕ್ಸ್ಟ್ ಇಯರ್ ಎಲ್ಲಿರ್ತೀವಿ ಅನ್ನೋದು ಗೊತ್ತಿಲ್ಲ. ಸೊ ಅದಕ್ಕೆ ನಾವು ಜಾಸ್ತಿ ಫರ್ನಿಚರ್ಸ್ ಏನು ಇಟ್ಕೊಂಡಿಲ್ಲ. ಒಂದು ಬೆಡ್ಡು, ಒಂದು ಕಾಟು, ಮತ್ತು ಟೇಬಲ್, ಚೇರ್ಸ್ ಅಷ್ಟೇ ಇಟ್ಕೊಂಡಿರೋದು. ಮತ್ತು ಕಿಚನ್ಗೆ ಏನೇನು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನಮ್ಮ ಮನೆ, ನಮ್ಮದೇ ಸ್ವಂತ ಮನೆ ಆ ಥರ ಆದಾಗ ಅದಕ್ಕೆ ಯಾವ ರೀತಿ ಸೂಟ್ ಆಗುತ್ತೋ ಅದನ್ನ ನೋಡಿಕೊಂಡು ನಾವು ಫರ್ನಿಚರ್ಸ್ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಅದಕ್ಕೆ ಈಗ ಸದ್ಯಕ್ಕೆ ಏನು ಇಟ್ಕೊಂಡಿಲ್ಲ, ಯಾಕಂದರೆ ನಾವು ಟ್ರಾನ್ಸ್ಫರ್ ಮಾಡ್ತಾನೆ ಇರ್ತೀವಲ್ವ, ಅವು ಹಾಳಾದರೆ ಮತ್ತೆ ಅದನ್ನು ತೊಗೊಳೋದಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಕಡಿಮೆ ಎಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಇಟ್ಕೊಂಡಿದ್ದೀವಿ. ಮತ್ತು ಅದನ್ನು ನಾವು ಎತ್ತಿ ಎಲ್ಲ ಇಡೋದಕ್ಕೂ ಆಗೋದಿಲ್ಲ. ಅದಕ್ಕೆ ಎಷ್ಟು ಕಡಿಮೆ ಇರುತ್ತೋ ಅಷ್ಟರಲ್ಲಿ ಆರಾಮಾಗಿ ಹೋಗ್ಬೋದು. ಇಲ್ಲಾಂದರೆ ಸುಮ್ಮನೆ ಜಾಸ್ತಿ ಆದರೆ ನಮಗೆ ಹೆವಿ ಅಂತ ಅಷ್ಟೇ, ಇನ್ನೇನು ಬೇರೆ ರೀಸನ್ ಇಲ್ಲ. ಮತ್ತು ನಾವು ಬೇರೆ ಮನೆ ಕ ನಮ್ಮದು ಹೊಸ ಮನೆ ಆ ಥರ ಏನಾದರೂ ಆದಾಗ ಅದಕ್ಕೆ ಯಾವ ರೀತಿ ಸೂಟ್ ಆಗುತ್ತೋ ಆ ಮನೆಗೆ ಅದಕ್ಕೆ ನೋಡಿಕೊಂಡು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಯಾರು ಏನು ಅಂದ್ಕೋಬೇಡಿ, ಹೇಗಿದೆಯೋ ಹಾಗೆ ತೋರಿಸಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಒಂದು ಚಿಕ್ಕ ಲೈಕ್ ಕೊಡಿ ಮತ್ತು ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನನ್ನ ಚಾನಲ್ನ ಯಾರೋ ಯಾರಾದರೂ ಹಾಗೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಓಕೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, love you all, bye bye, see you.